Good morning Kadambas. So ನಿನ್ನೆ ನೈಟ್ ನಾವು ಬರೋ ಆಲಿಯಾರ್ ಡ್ಯಾಮ್ಗೆ ಬಂದು ತಲುಪೋಷ್ಟರಲ್ಲಿ ರಾತ್ರಿ 7 ಗಂಟೆ ಆಗೋಯ್ತು. ಸೊ ನೈಟ್ ವಾಲ್ಪಾರೈ ಬೈಕ್ ರೈಡ್ ಮಾಡ್ಕೊಂಡು ಹೋಗೋದು ಬೇಡ ಅಂದ್ಕೊಂಡೆ, ಯಾಕಂದರೆ ಸುಮಾರು ವ್ಯೂ ಪಾಯಿಂಟ್ ಸಿಗುತ್ತೆ, ಅದನ್ನೆಲ್ಲ ಮಿಸ್ ಮಾಡ್ಕೊಳ್ಳೋಕೆ ನನಗೆ ಇಷ್ಟ ಇರಲಿಲ್ಲ. ಸೊ ನನ್ನ ಫ್ರೆಂಡ್ಸ್ಗೆ ನಾವೆಲ್ಲ ಡಿಸೈಡ್ ಮಾಡಿ ಇಲ್ಲೇ ಬಾಲಾಜಿ ಲಾಡ್ಜ್ ಸಿಕ್ತು. ಹೋಗೋ ದಾರಿಯಲ್ಲಿ ಆಲಿಯಾರ್ ಡ್ಯಾಮ್ ಪಕ್ಕದಲ್ಲೇ ಒಂದು ಲಾಡ್ಜ್ ಇದೆ. ಸೊ ಇಲ್ಲಿ ಪರವಾಗಿಲ್ಲ, ಲಾಡ್ಜ್ ಚೆನ್ನಾಗಿತ್ತು. ಸೊ ಇಲ್ಲೇ ಲಾಡ್ಜ್ ತೊಗೊಂಡು ಸ್ಟೇ ಇದ್ವಿ. ನೆಕ್ಸ್ಟು ಇನ್ನೊಂದು ಫ್ಯೂ ಮೀಟರ್ಸಲ್ಲಿ ಜಸ್ಟ್ ಒಂದು 300 ಮೀಟರ್ಸ್ ಚೆಕ್ ಪೋಸ್ಟ್ ಇದೆ. ಚೆಕ್ ಪೋಸ್ಟ್ ದಾಟ್ಕೊಂಡು ವಾಲ್ಪಾರೈ ಅಲ್ಲಿಂದ ನಮ್ಮ ಜರ್ನಿ ಬಿಗಿನ್ ಆಗುತ್ತೆ. ಕ್ಲೈಮೇಟ್ ಅಂತೂ ಚಿಲ್ಲಿಂಗ್ ಆಗಿದೆ ಆ್ಯಸ್ ಯೂಶುವಲ್. ನಿನ್ನೆ ಹೇಳ್ದಂಗೆ ಕ್ಲೈಮೇಟ್ ಅಂತೂ ಸಖತ್ತಾಗಿದೆ. ಎಲ್ಲ ನೋಡ್ಬೋದು. ನನ್ನ ಹಿಂದೆನೇ ವಾಲ್ಪಾರೈ ಬೆಟ್ಟ ಇದೆ, ತೋರಿಸ್ತೀನಿ ನೋಡಿ. ವಾವ್, ಮಸ್ತಾಗಿದೆಯಲ್ಲ.
ಪೊಲ್ಲಾಚಿಯ ಆಲಿಯಾರ್ ಮೂಲಕ ವಾಲ್ಪರೈಗೆ ಸಾಗುವಾಗ 40 ಹೇರ್ಪಿನ್ಗಳಷ್ಟು ಮೊನಚಾದ ತಿರುವುಗಳುಳ್ಳ ರಸ್ತೆ ಇದ್ದು ಅದರ ಮೂಲಕ ಸಾಗುವುದೇ ಒಂದು ರೋಮಾಂಚಕ ಅನುಭವ ನೀಡುತ್ತದೆ. ಸಮುದ್ರ ಮಟ್ಟದಿಂದ ಸುಮಾರು 3500 ಅಡಿಗಳಷ್ಟು ಎತ್ತರದಲ್ಲಿರುವ ವಾಲ್ಪರೈ ಕಲುಷಿತ ರಹಿತ ತಾಣವಾಗಿದ್ದು ಎಕೋ ಟೂರಿಸಂ ಮಾದರಿಯಾದ ಸ್ಥಳವಾಗಿದೆ. ವಾಲ್ಪರೈ ತಮಿಳುನಾಡಿನ ಕೊಯಮತ್ತೂರು ಜಿಲ್ಲೆಯಲ್ಲಿರುವ ಗಿರಿಧಾಮವಾಗಿದ್ದು ಇದನ್ನು 7ನೇ ಹೆವೆನ್ ಎಂದು ಕರೆಯಲಾಗುತ್ತದೆ. ಪಶ್ಚಿಮ ಘಟ್ಟಗಳಲ್ಲಿ ಚಾಚಿರುವ ಆನಮಲೈ ಬೆಟ್ಟಗಳ ಶ್ರೇಣಿಯಲ್ಲಿರುವ ಈ ಸುಂದರವಾದ ಪುಟ್ಟ ಪಟ್ಟಣವು ತನ್ನ ಸೌಂದರ್ಯದಿಂದ ಕಂಗೊಳಿಸುತ್ತಾ ಪ್ರವಾಸಿಗರನ್ನು ಸದಾ ಕೈಬೀಸಿ ಕರೆಯುತ್ತದೆ. ಯುವ ಪೀಳಿಗೆಗಂತೂ ಇದೊಂದು ಅತಿ ಸುಂದರವಾದ ಸಮಯವನ್ನು ಅತ್ಯಾನಂದದಿಂದ ಕಳೆಯಬಹುದಾದ ತಾಣವಾಗಿದ್ದು ಟ್ರೆಕ್ಕಿಂಗ್ನಂತಹ ಚಟುವಟಿಕೆಗೆ ಇಲ್ಲಿ ಪ್ರಾಶಸ್ತ್ಯ ಪಡೆದಿದೆ. ಬೆಂಗಳೂರಿನಿಂದ ವಾಲ್ಪರೈಗೆ ತೆರಳಲು ಕೊಯಮತ್ತೂರು ಹತ್ತಿರದ ಪ್ರಮುಖ ಸ್ಥಳವಾಗಿದೆ. ಬೆಂಗಳೂರಿನಿಂದ ವಾಲ್ಪರೈಗಿರುವ ಒಟ್ಟು ದೂರ ಸುಮಾರು 450 ಕಿಲೋಮೀಟರ್ಗಳಷ್ಟು. ವಾಲ್ಪರೈನ ಬಹುಪಾಲು ಭೂಮಿಯು ಖಾಸಗಿಯವರ ಒಡೆತನದಲ್ಲಿದ್ದರೂ ಇಲ್ಲಿನ ದೊಡ್ಡದಾದ ಅರಣ್ಯ ಪ್ರದೇಶಗಳು ಮುಕ್ತವಾಗಿ ಪ್ರವಾಸಿಗರನ್ನು ಆಕರ್ಷಿಸುವಲ್ಲಿ ಯಶಸ್ವಿಯಾಗಿದೆ. ಕಾಡಿನ ಸಹಜ ಸೌಂದರ್ಯವನ್ನು ಹೊಂದಿರುವ ವಾಲ್ಪರೈನಲ್ಲಿ ಸಾಕಷ್ಟು ವಿಧ ವಿಧದ ಹಕ್ಕಿಗಳನ್ನು, ಸಸ್ತನಿಗಳನ್ನು ಹಾಗೂ ಶ್ರೀಮಂತಮಯ ಕೀಟ ಜಗತ್ತನ್ನು ಕಣ್ತುಂಬಿ ನೋಡಬಹುದಾಗಿದೆ.
ಕದಂಬಾಸ್, ಸೊ ಫೈನಲಿ ನಾವು ವಾಲ್ಪರೈ ಬಂದು ತಲುಪಿದ್ವಿ. ಇವಾಗ ಟೀ ಎಸ್ಟೇಟ್ನಲ್ಲಿದ್ದೀವಿ. ಬೆಳಗ್ಗೆ ಆಲಿಯಾ ಡ್ಯಾಮಲ್ಲಿ 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ದಕ್ಕೆ ನಮ್ಮ ಪಯಣ ಬಂದು ಇಲ್ಲಿ ತಲುಪೋಷ್ಟರಲ್ಲಿ 8 ಗಂಟೆ ಆಯಿತು. ಸೊ ಅಲ್ಲಿ ಇಲ್ಲಿ ನಾವು ಸುಮಾರು ಹತ್ರ ನಿಂತ್ಕೊಂಡು ಬರೋಷ್ಟರಲ್ಲಿ ಲೇಟ್ ಆಯಿತು, ಇಲ್ಲಾಂದರೆ ಇನ್ನೂ ಬೇಗನೆ ಬರ್ಬೋದಾಗಿತ್ತು. ಸೊ ಇನ್ನೂ ಹಲವಾರು ಪ್ಲೇಸ್ಗಳಿದೆ ಇಲ್ಲಿ, ವ್ಯೂ ಪಾಯಿಂಟ್ಸ್ ಅಂತೂ ಇನ್ನೂ ತುಂಬ ಇದೆ. ಸೊ ಅದನ್ನೆಲ್ಲ ಕವರ್ ಅಪ್ ಮಾಡ್ಕೊಳ್ಬೇಕು. ನನ್ನ ಬ್ಯಾಕ್ಗ್ರೌಂಡಲ್ಲಂತೂ ಇನ್ನೂ ಮಸ್ತಾಗಿದೆ ವ್ಯೂ ನೋಡಿ.
ಟೀ ಎಸ್ಟೇಟ್ನ ಆಫ್ ರೋಡ್ ಬೈಕ್ ರೈಡಿಂಗ್ನ ಮಜಾನೇ ಬೇರೆ. ನೀವೇನಾದರೂ ಬೈಕ್ ರೈಡರ್ಸ್ ಆಗಿದ್ದರೆ ಈ ಸುಂದರವಾದ ಹಚ್ಚ ಹಸಿರಿನ ಟೀ ಎಸ್ಟೇಟ್ ಮಡ್ಲಲ್ಲಿ ಬೈಕ್ ರೈಡ್ ಅಡ್ವೆಂಚರ್ಸ್ ಮಾಡೋದನ್ನ ತಪ್ಪದೆ ಮರಿಬೇಡಿ. ಚಳಿಗಾಲಕ್ಕೂ ಸೈ, ಬೇಸಿಗೆಗಾಲಕ್ಕೂ ಸೈ, ಯಾವುದೇ ಸೀಸನ್ ಬಂದರೂ ವಾಲ್ಪರೈನಲ್ಲಿ ಸದಾ ತಂಪಾದ ವಾತಾವರಣ ಇರೋದ್ರಿಂದ ಎಲ್ಲ ಸೀಸನ್ಗೆ ಬೆಸ್ಟ್ ಟೂರಿಸ್ಟ್ ಪ್ಲೇಸ್ನ ಟಾಪ್ ಪ್ಲೇಸ್ ಆಗಿದೆ.
ಸೊ ಗಾಯ್ಸ್, ಹೋಗೋ ದಾರಿಯಲ್ಲಿ ಕಾಡು ಎಸ್ಟೇಟ್ನಲ್ಲಿ ಇಲ್ಲಿ ಒಂದು ಕಾಡೆಮ್ಮೆ ಕಾಣಿಸ್ತು. ಒಂಟಿಯಾಗಿದೆ, ಒಂಟಿಯಾಗಿ ಅಲ್ಲಿ ಕೆಳಗಡೆ ಕಣಿವೆಯಲ್ಲಿ ಮೇಯ್ತಾ ಇದೆ. ಸ್ವಲ್ಪ ನಿಮಗೂ ತೋರಿಸ್ತೀನಿ ನೋಡಿ, ಕಾಣಿಸ್ತಾ? ಅಲ್ಲೇ ಮೇಯ್ತಾ ಇದೆ ನೋಡಿ ಇಲ್ಲಿ. ವಾಲ್ಪರೈ ಬಗ್ಗೆ ನಿಮ್ಗೊಂದು ಕುತೂಹಲವಾದ ಅಂತೂ ಸ್ಟೋರಿ ಹೇಳಬೇಕು. ಆ್ಯಕ್ಚುಲಿ ವಾಲ್ಪರೈ ಬಂದು ಒಂದಾನೊಂದು ಕಾಲದಲ್ಲಿ ದಟ್ಟವಾದಂಥ ಕಾಡಾಗಿರುತ್ತೆ. 1925ರಲ್ಲಿ ಕಾರ್ವರ್ ಮಾರ್ಷ್ ಕುದುರೆ ಎತ್ಕೊಂಡು ಈ ರೂಟಲ್ಲಿ ಬಂದಾಗ ಇಲ್ಲಿ ಪ್ರಕೃತಿನ ನೋಡ್ಬಿಟ್ಟು ಮನಸೋತು ಆನಂದಿಸ್ದೆ. ಅವನೇನು ಮಾಡ್ತಾನೆ, ಇಲ್ಲಿ 50 ಎಕರೆಯಲ್ಲಿ ನಾನು ಟೀ ಪ್ಲಾಂಟೇಶನ್ ಇಟ್ಟರೆ ಹೆಂಗಿರುತ್ತೆ ಅಂತ ಆವಾಗ ಸ್ಟಾರ್ಟ್ ಮಾಡಿದ್ದ ಟೀ ಪ್ಲಾಂಟೇಶನ್ಸು ಬರೀ 50 ಎಕರೆಯಲ್ಲಿ ಸ್ಟಾರ್ಟ್ ಆಗಿದ್ದು ಇವಾಗ ಸಾವಿರಾರು ಎಕರೆಯಲ್ಲಿ ಬೆಳೆದು ನಿಂತಿದೆ. ಇಡೀ ವಾಲ್ಪರೈ ಆವಾಗ ಒಂದು ದಟ್ಟವಾದಂಥ ಕಾಡಾಗಿತ್ತು. ಆ ಕಾಡು ಹೆಂಗಿತ್ತು ಅಂದರೆ ಈವನ್ ಸನ್ಲೈಟ್ ಕೂಡ ಬಂದ್ಬಿಟ್ಟು ನೆಲ ತಾಗಬೇಕಂದ್ರೆ ಕಷ್ಟ ಆಗ್ತಾಯಿತ್ತು, ಅಷ್ಟು ದಟ್ಟವಾಗಿತ್ತು. ಇವಾಗ ನಾನೊಂದು ಪ್ಲೇಸ್ನಲ್ಲಿ ಪಕ್ಕದಲ್ಲಿ ನನ್ನ ಟೀ ಎಸ್ಟೇಟ್ ಇದೆ, ಹಾಗೆ ನನ್ನ ಪಕ್ಕದಲ್ಲಿ ಕಾಡು ಕೂಡ ಇದೆ ನೋಡಿ. ನೀವು ಕಾಡು ನೋಡ್ತಿರ್ಬೋದು, ನನ್ನ ಪಕ್ಕದಲ್ಲಿ ಹಿಂದೆ ಇರೋ ಕಾಡು ಎಷ್ಟು ದಟ್ಟವಾಗಿದೆ ಅಂತ. ಅದೇ ಸಮಯ ನಾ ಪಕ್ಕದಲ್ಲಿ ಟೀ ಎಸ್ಟೇಟ್ ನೋಡ್ತಾ ಇದ್ದೀರಾ.
ಅಲ್ಲ, ಎರಡು ಇದೇ ಡಿಫ್ರೆನ್ಸು. ಸೊ ಅಷ್ಟು ದಟ್ಟವಾಗಿರುವಂಥ ಕಾಡನ್ನ ಎಲ್ಲ ಕಡ್ದಾಕಿ ಈ ಥರ ಬರೀ ಹಸಿರು ಹೊತ್ಕೊಂಡಿರುವಂಥ ಬಯಲು ಮಾಡಾಕ್ಬಿಟ್ಟಿದ್ದಾರೆ.
ಎಲಿಫೆಂಟ್.
ಎಲ್ಲಿದೆ? ಓ, ಕೆಳಗಡೆ ಎಲ್ಲೋ ಎಲಿಫೆಂಟ್ ಇದೆ ಅಂತೆ. ಬರೋ ದಾರಿಯಲ್ಲಿ ನಿಮ್ಗೆ ತೋರಿಸಿದ್ನಲ್ಲ ಕಾಡೆಮ್ಮೆ. ಸೊ ಅಲ್ಲಿ ಆವಾಗ ಆವಾಗ ಇಲ್ಲಿ ಎಸ್ಟೇಟ್ನಲ್ಲೆಲ್ಲ ಎಲಿಫೆಂಟ್ಸು, ಕಾಡೆಮ್ಮೆ, ಆನೆಗಳು, ಚಿರತೆಗಳು. ಚಿರತೆ ಬರಲ್ಲ ಸಾಮಾನ್ಯವಾಗಿ, ಹುಲಿ ಬರುತ್ತೆ. ಅಪ್ಪಿ ತಪ್ಪಿ ಕಾಡಿಂದ ನಾಡಿಗೆ ಹುಲಿ ಬರುತ್ತೆ. ಯಾಕಂದರೆ ಇದು ಪಕ್ಕದಲ್ಲೇ ಕಾಡಾಗಿರೋದ್ರಿಂದ ಎಲ್ಲನೂ ಬರ್ತಾ ಇರುತ್ತೆ. Welcome to Tamil Nadu. Oh, so ಆ ಕಡೆ ಕೇರಳ, ಈ ಕಡೆ ಎಂಟ್ರಿ ಆದರೆ ತಮಿಳ್ನಾಡು. ರೈಟ್ ನಾವು ನಾನು ಇವಾಗ ಎಕ್ಸಾಕ್ಟಾಗಿ ತಮಿಳ್ನಾಡು ಮತ್ತು ಕೇರಳ ಬಾರ್ಡ್ರಲ್ಲಿದ್ದೀನಿ. Tamil Nadu limits ends. Thank you for your visit. Okay.